ಅನಂತನಂತ ಕೋಟಿ ದಂಡವತ್ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಮಹಾರಾಷ್ಟ್ರದಲ್ಲಿ ಆಗಿ ಹೋಗಿರುವಂತಹ 56 ಜನ ಸಂತ ಮಹಾತ್ಮರ ಪಾದಕ್ಕೂ, ಕರ್ನಾಟಕದೊಳಗೆ ಆಗಿ ಹೋಗಿರುವಂತಹ 63 ಜನ ಮಹಾಶಿವಶರಣರ ಪಾದಕ್ಕೂ, ಇದು ಅಲ್ಲದೆ 84 ಜನ ಮಹಾಸಿದ್ಧ ಪುರುಷರ ಪಾದಕ್ಕೂ ಅನಂತನಂತ ಕೋಟಿ ದಂಡವತ್ ಪ್ರಣಾಮಗಳನ್ನು ಸಮರ್ಪಣೆ ಮಾಡುತ್ತಾ, ಯಾವ ನಮ್ಮ ನಿಮ್ಮೆಲ್ಲರ ಆರಾಧ್ಯ ಸದ್ಗುರು ಪರಂಪರೆಯಾಗಿರುವಂತಹ ಜಗದ್ಗುರು ತುಕಾರಾಮ ಮಹಾರಾಜರ ವಿದ್ಯಾ ವಂಶಸ್ಥ ಪೀಠಸ್ಥರು ಸ್ಥಳೀಯ ಮಾಲೀಕರಾಗಿರುವಂತಹ ಭಾಸ್ಕರ ಮಹಾರಾಜರ ಶ್ರೀ ಗುರು ಪರಂಪರೆಗೆ ತ್ರಿಕರಣಪೂರ್ವಕವಾಗಿ ದಂಡವತ್ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಯಾವ ನಮ್ಮ ಕರ್ನಾಟಕ ಭಾಗದಲ್ಲಿ ಈಗ ನಾವು ನೀವೆಲ್ಲರೂ ಈ ಸುಖದ ಸೋಹಳವನ್ನು ಅನುಭವಿಸ್ತಾ ಇದ್ವಿ ಅಂತಂದ್ರೆ ಅದು ಯಾರ ಕೃಪಾವ ಅಂತ ಯಾರು ಬಾಯ್ ಮಾಡಬೇಡ್ರಿ, ಕಡಿಮೆ ಗದ್ದಲ ಮಾಡಕ್ ಹೋಗ್ಬೇಡ. ನಾವು ನೀವೆಲ್ಲರೂ ಈ ಆನಂದವನ್ನ, ಈ ಸುಖವನ್ನ, ಈ ಪಾದಯಾತ್ರೆಯನ್ನ ಯಾರ ಕೃಪಾ ಅಂತಂದ್ರೆ ಆ ಸಂತ ಶಿರೋಮಣಿಗಳಾಗಿರುವಂತ ನಮ್ಮ ಕರ್ನಾಟಕಕ್ಕೆ ಇದೊಂದು ಮಹದುಪಕಾರವನ್ನು ಮಾಡಿರುವಂತ ಶಿವರಾಮ ದಾದಾ ಗೋಕಾಕರವರ ಪಾದಕ್ಕೂ ಅನಂತನಂತ ಕೋಟಿ ದಂಡವತ್ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಆ ಶಿವರಾಮ ದಾದಾರ ಈ ದಿಂಡಿ ಪಾದಯಾತ್ರಿಕರ ಎಲ್ಲ ಕಮಿಟಿ ವರ್ಗದವರಿಗೂ, ಎಲ್ಲ ಟಾಳ್ಕರಿ ಮೃದಂಗಕರಿ, ಈ ಪಾದಯಾತ್ರೆಯಲ್ಲಿ ಆಗಮಿಸಿರುವಂತ ಸಕಲ ಎಲ್ಲ ಪಾಂಡುರಂಗನ ಭಕ್ತಾದಿಗಳಲ್ಲಿ, ತಾಯಂದಿರಲ್ಲಿ, ಅವರಿವರೆನ್ನದೇ ಈ ದೈವ ಸಭಾದಲ್ಲಿ ಕೂಡಿರುವಂತ ಇವತ್ತಿನ ಮಹಾಪ್ರಸಾದವನ್ನ ವ್ಯವಸ್ಥೆಯನ್ನು ಮಾಡಿರುವಂತ ಯಾವ ಸುಕ್ಷೇತ್ರವಾಗಿರುವಂತ ಈ ಬೀಳೂರ ಮಠದ ಎಲ್ಲರಿಗೂ ಅನಂತ ಅನಂತ ಕೋಟಿ ದಂಡವತ್ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಯಥಾಮತಿ ಯಥಾವಕಾಶ ಇವತ್ತಿನ ಕೀರ್ತನ ರೂಪಿ ಸೇವೆಯಲ್ಲಿ ಜಗದ್ವಂದ್ಯ ಜಗದ್ಗುರು ತುಕಾರಾಮ ಮಹಾರಾಜರು ನಮಗ ನಿಮಗ ಈ ಅಭಂಗದ ಮಾಧ್ಯಮದ ಮುಖಾಂತರವಾಗಿ ಏನನ್ನ ಹೇಳ್ತಾ ಇದ್ದಾರೋ ಅದನ್ನ ನಾವು ನೀವೆಲ್ಲರೂ ಕೀರ್ತನ ಅಂತಂದ್ರೆ ಸಂತರು ಏನು ಹೇಳಿ ಹೋಗಿದಾರೋ ಅದನ್ನು ಹೇಳುವುದಷ್ಟೇ ನಮ್ಮ ಕರ್ತವ್ಯ. ಸಂತರ ಅಭಂಗದ ಮುಖಾಂತರವಾಗಿ ನಮಗ ನಿಮಗ ಸಾಕ್ಷಾತ್ ಜೀವಂತದಾರ ಸಂತರು. ಎಂದ 12ನೇ ಶತಮಾನದೊಳಗೆ ಶರಣರು ಆಗಿ ಹೋಗ್ಯಾರ, ಸಂತರು ಆಗಿ ಹೋಗ್ಯಾರ, ಈಗಲಾದರೂ ಆಗ್ತಾ ಇದ್ದಾರೆ. ಎಲೆ ಮರೆ ಕಾಯ್ದಂಗ ಸಂತರನ್ನ ಕೂನ ಹಿಡಿದು ಬಹಳ ಅವಘಡ.
ಯಾಕಂತಂದ್ರೆ ಸಂತರು ಯಾವ ತರನಾಗಿ ಇರ್ತಾರ ಗೊತ್ತಾಗಂಗಿಲ್ಲ. ಅದೇ ತೆರನಾಗಿ ಅಲ್ಲಿಂದ ಇಲ್ಲಿ ಪರ್ಯಂತರವಾಗಿ ಯಾವ ಜ್ಞಾನೇಶ್ವರ ಮಹಾರಾಜರು ಹಾಕಿಕೊಟ್ಟಂತ ಇದು ಜ್ಞಾನದೇವ ರಚಲಾ ಪಾಯ ಉಭಾರಿಲಾ ದೇವಾಲಯ. ಜ್ಞಾನೇಶ್ವರ ಮಹಾರಾಜರು ಈ ವಾರ್ಕರಿ ಸಂಪ್ರದಾಯವನ್ನು ಸ್ಥಾಪನೆ ಮಾಡಿದ್ದಾರೆ. ಜಗದ್ಗುರು ತುಕಾರಾಮ್ ಮಹಾರಾಜರು ಅದರ ಕಳಸವನ್ನು ಇಟ್ಟಾರೆ. ಯಾಕಂತಂದ್ರೆ ಬಹಳ ಸುಲಭ ಮಾಡಿಕೊಟ್ಟಾರ ನಮಗ ನಿಮಗೆ. ಏನನ್ನ ಹೇಳ್ತಾ ಇದ್ದಾರೆ ಅಂತಂದ್ರೆ ಮಹಾರಾಜರು ಭಾಗ್ಯವಂತ ಮನೋತಯ, ಇವರಿಗೆ ಭಾಗ್ಯವಾನರನ್ನಬೇಕು ಅಂತ. ಯಾರಿಗೆ ಭಾಗ್ಯವಾನರನ್ನಬೇಕಂತಂದ್ರೆ ಮಹಾರಾಜರು ಈ ಜಗತ್ತಿನೊಳಗೆ ಯಾರಿಗೂ ಭಾಗ್ಯವಾನರಂದಿಲ್ಲ. ಸಾಕಷ್ಟು ಅಧಿಕಾರವನ್ನು ಸಂಪಾದನೆ ಮಾಡಿಕೊಂಡಾರ. ಪ್ರಧಾನಮಂತ್ರಿ ಆಗಿರ್ಬೋದು, ರಾಷ್ಟ್ರಪತಿ ಆಗಿರ್ಬೋದು, ಭಾಗ್ಯವಂತ ರಾಷ್ಟ್ರಪತಿ ಅಂದಿಲ್ಲ. ಯಾರಿಗೂ ಭಾಗ್ಯವಾನರಂತ ತುಕಾರಾಮ್ ಮಹಾರಾಜರ ದೃಷ್ಟಿ ಒಳಗೆ. ಯಾಕಂತಂದ್ರೆ ತುಕಾರಾಮ್ ಮಹಾರಾಜರ ನಿರ್ಣಯ ಕೊಟ್ಟಾರಂತಂದ್ರೆ ಎಲ್ಲರೂ ಜಗತ್ತ ಮಾನ್ಯ ಮಾಡ್ಯಾರ. ಅದಕ್ಕೆ ಜಗದ್ಗುರು ಜಗದ್ವಂದ್ಯ ತುಕಾರಾಮ್ ಮಹಾರಾಜರು ಅಂತ. ಯಾರಿಗೆ ಭಾಗ್ಯವಾನರಂತಾರಂತಾರೆ, ಸಾಕಷ್ಟು ದುಡ್ಡವನ್ನು ಸಂಪಾದನೆ ಮಾಡಿದವರು ಭಾಗ್ಯವಾನರಂದಿಲ್ಲ. ರಾವಣನಷ್ಟು ಸಂಪತ್ತು ನಮ್ಮ ನಿಮ್ಮ ಕಡೆ ಇರಕ್ಕಿಲ್ಲ, ದುರ್ಯೋಧನನಷ್ಟು ಸಂಪತ್ತು ನಮ್ಮ ನಿಮ್ಮ ಕಡೆ ಇರಕ್ಕಿಲ್ಲ. ಅವರು ಒಂದು ತಾಸಲ್ಲ, ಒಂದು ನಿಮಿಷನೂ ಸಮಾಧಾನವನ್ನು, ಶಾಂತಿಯನ್ನ, ನಾವು ನೀವು ಈ ಸುಖವನ್ನು ಆನಂದವನ್ನು ಅನುಭವಿಸಕ್ಕಿದ್ರಲ್ಲ, ಅವ್ರು ಯಾರೂ ಅನುಭವಿಸಿ ಹೋಗಿಲ್ಲ. ಅವರಿಗೆ ಭಾಗ್ಯವಾನರಂದಿಲ್ಲ. ಅಧಿಕಾರವಾನರಿಗೆ, ಅಂತಸ್ಥರಿಗೆ, ಬಹಳಷ್ಟು ಜಮೀನವನ್ನು ಗಳಿಸಿದವರಿಗೆ ಭಾಗ್ಯವಾನರಂದಿಲ್ಲ. ಸಾಕಷ್ಟು ಧನ ಕನಕಾದಿಗಳನ್ನು ಗಳಿಸಿದವರಿಗೆ ಭಾಗ್ಯವಾನರಂದಿಲ್ಲ. ಬಹಳ ಚಂದದಾರಂತಂದ್ರು ಅವ್ರಿಗೆ ಭಾಗ್ಯವಾನರಂದಿಲ್ಲ. ಹೌದ್ರಿ? ಒಬ್ಬೊಬ್ರು ನನ್ನಷ್ಟು ಚಂದ ಯಾರದಾರಂತ. ಬಹಳಷ್ಟು ಜ್ಞಾನಿಗಳಿಗೂ ಭಾಗ್ಯವಾನರಂದಿಲ್ಲ. ಬಹಳಷ್ಟು ನಕೋ ಬ್ರಹ್ಮ ಜ್ಞಾನ ಆತ್ಮಸ್ಥಿತಿ ಭಾವ ಅಂತ ತುಕಾರಾಮ. ಜ್ಞಾನಿಗೂ ಭಾಗ್ಯವಾನರಂದಿಲ್ಲ, ಪಂಡಿತರಿಗೂ ಅಂದಿಲ್ಲ. ಅನೇಕ ಹೇ ಮಾಜಾ ಮನ ಹೋಕ ಪಂಡಿತ ಸ್ಯಾಕ, ಪಂಡಿತರಿಗೂ ಭಾಗ್ಯವಾನರಂದಿಲ್ಲ, ಜ್ಞಾನಿಗೂ ಅಂದಿಲ್ಲ. ಬಹಳಷ್ಟು ವಿದ್ವಾನದಾನು, ತತ್ವಜ್ಞಾನಿ ಅದಾನಂತಂದ್ರು ಅವ್ರಿಗೂ ಭಾಗ್ಯವಾನರು. ನೋಡ್ರಿ, ಯಾರಿಗೆ ಭಾಗ್ಯವಾನರ ನೋಡಿ. ಏನು ನಮ್ಮ ನಿಮ್ಮ ಕಡೆ ಏನು ಜ್ಞಾನ ಅದ, ಏನು ತತ್ವಜ್ಞಾನ ಅದ? ಏನೂ ಇಲ್ಲ. ಹಂಗ ಹುಚ್ಚರಗತೆ ಬರಾಕತ್ತದ ನಾವು. ಹೌದ್ರಿ? ಹೆಂಗ ಬರೀ ಅವನು ಶರಣ ಹೊಂಟಿರ್ಲ, ಸುಣ್ಮರಿ ಕಟ್ಕೋತಾರ ಬರ್ರಿ, ಚೆಲ್ಲಾಡ್ಕೋತಾರ ಬರ್ರಿ, ಉಪ್ಪಿಟ್ಟು ತಿನ್ವಾರಿ, ಅದ್ಯಾಗ ಉಗಿವಾರಿ. ಹೌದ್ರಿ? ಹೆಂಗ ಬರ್ರಿ ಇವ್ರಿಗೆ ನೀವು ಭಾಗ್ಯವಾನರು. ಹೆಂಗ ಬರಾಕತ್ತಾರಲ್ಲ, ಒಟ್ಟ ಅವನ ಹಾದಿ ಹಿಡಿದಿರಲ್ಲ, ಆ ಮಾರ್ಗದೊಳಗದರಿಲ್ಲ.
ನಿಮಗ ಭಾಗ್ಯವಾನರ ಪಟ್ಟ ಕೊಟ್ಟಾರೆ. ನೋಡ್ರಿ, 5000 ಅಥವಾ 4000 ಜನ ಎಷ್ಟೈತು ಜನ, ಆದ್ರೂ ಎಷ್ಟು ಮಂದಿ ನಾಮಸ್ಮರಣೆ ಮಾಡ್ತಾರೋ, ಎಷ್ಟು ಮಂದಿ ಅದ್ರ ಚಿಂತನೆ ಮಾಡ್ತಾರೋ, ಏನು ವಿಚಾರ ಮಾಡ್ತಾರೋ, ಯಾವ್ದ್ಯಾವ್ದೋ ವಿಚಾರ ಮಾಡ್ಕೋತ ಬರ್ತಾರೆ. ಅಂದ್ರೆ ಮಾಡಿ ಬಂದ್ರು ಅವ್ರಿಗೂ ಭಾಗ್ಯವಾನರ ಸಾಲಿನೊಳಗ ಅದಾರ. ಯಾಕಂದ್ರೆ ಜ್ಞಾನೇಶ್ವರ ಮಹಾರಾಜರು ಕೊಟ್ಟಾರ, ಸಮತ್ತ ಪಂಕ್ತಿ ಭೋಜನೆ ತಳಿಲಾ ವಳಿಲಾ ಏಕಚಿ ಪಕ್ವಾನ್ನಿ ಶ್ರವಣೇ ಅರ್ಥೇ ಪಠನೆ ಮೋಕ್ಷಚು ಲಾಭೇ. ಇದ್ರೊಳಗೆ ನೀವು ಹೆಂಗ ಬರಿ, ಈ ಪಂಕ್ತಿ ಒಳಗೆ ಭಜನಾದೊಳಗೆ ಮಾಡಿದವ್ರಿಗೆ ಎಟ್ಟ ಊಟ ಕೊಡ್ತಾರೇನ್ರಿ ಬೀಳೂರವ್ರು? ಏ, ನೀವು ಬರೀ ಕಬಡ್ಡಿ ಆಡ್ಕೋತ ಬಂದರಿ, ನೀವು ಮುಂದೆ ಬಂದರಿ, ನೀವು ದಿಂಡಿ ಒಳಗೆ ಅಭಂಗ ಅಂದಿಲ್ಲ, ನೀವು ಪುಂಡ್ಲಿಕನ ಕರೆದಿಲ್ಲ, ನೀವು ಏನೇನು ಮಾಡಿಲ್ಲ, ನೀವು ಊಟಕ್ಕೆ ಕುಂಡ್ರಬೇಡ ಅಂದಿಲ್ಲ. ಜ್ಞಾನೋಬರಾಯರಂತಾರ ಸಂತರ ಸಾಲಿನೊಳಗೆ ಅದ್ರಿ ಅಂದ್ರೆ ಸಮತ್ತ ಪಂಕ್ತಿ ಭೋಜನೆ ತಳಿಲ್ಯಾ ವಳಿಲಾ ಏಕಚಿ ಪಕ್ವಾನಿ. ಯಾರು ಸಂತರಿಗೆ ಊಟ ಹಾಕ್ತಾರೋ ಅದು ಎಲ್ಲರಿಗೂ ಮಾಡಿಲ್ದವನು ಸರಿ. ಒಬ್ಬೊಬ್ರು ತುಡುಗು ಮಾಡಕ್ಕೂ ಬಂದವರು ಇರ್ತಾರೆ, ಆಳಂದಿ ಹಾದಿ ಒಳಗೂ ಇರ್ತಾರೆ. ಈ ದಿಂಡಿ ಒಳಗೆ ಎಷ್ಟು ಮಂದಿ ಇದಾರೋ ನನಗೆ ಗೊತ್ತಿಲ್ಲ. ಒಬ್ಬೊಬ್ರು ಕಾಲಾನ ಬದಲಿ ಮಾಡೋರು ಇರ್ತಾರೆ, ಒಬ್ಬೊಬ್ರು ಗಂಟು ಬದಲಿ ಮಾಡೋರು ಇರ್ತಾರೆ. ಹೌದ್ರಿ? ಮರೆತು ಹೋದಾಗ ಅಂತೇಳಿ ಅದ್ರಾಗಿನ ಚುಮ್ಮರಿ ಎಲ್ಲ ಇವ್ರು ತಕ್ಕೊಂಡು ಇದ್ರಾಗ ಎದೆದಕ್ಕೆ ಎದೆದಕ್ಕೂ, ಆದ್ರೂ ನಿಮಗೆ ಭಾಗ್ಯವಾನರ ಅಂದ. ನೀವು ಹೆಂಗ ಬರೀ ಜ್ಞಾನೋಬರಾಯರು ನೋಡ್ರಿ, ಪ್ರತಿ ವರ್ಷ 10 ಲಕ್ಷ ಜನ ಹೋಗ್ತಾರೆ. ಎಲ್ಲಿಂದ? ಆಳಂದಿಯಿಂದ ಪಂಢರಪುರ ತನಕ. ದೇಹುದಿಂದ 10 ಲಕ್ಷ ಜನ ಹೋಗ್ತಾರೆ ತುಕಾರಾಮ ಮಹಾರಾಜರ ಪಾಲ್ಕಿ ಹಿಂಬಾಲ. ಯಾರಿಗೂ ಏನೂ ಕೊರತೆ ಆಗಂಗಿಲ್ಲ, ಯಾರಿಗೂ ಯಾವುದೂ ಸಮಸ್ಯೆ ಬರಂಗಿಲ್ಲ. ಆದ್ರೆ ಅಷ್ಟು ಗಟ್ಟಿಯಾಗಿ ನಡ ಕಟ್ಕೊಂಡು ನಿಂತಿರ್ತಾರ ಅವ್ರು. ನಿನ್ನೆ ರಾತ್ರಿ ಮಳೆ ಆದ್ರ ಅಲ್ಲಿ ಆಳಂದಿ ಪಾದಯಾತ್ರದವರು ನಿತ್ತ ಬಿಟ್ಟಾರ. ನಿತ್ತರಿ. ನೀವು ಹಂಗೆ ನಿಲ್ಲಂಗಿಲ್ಲ. ನೀವು ದಿಂಡಿ ಅದು ಹೊಸಾಡ್ದಾಗ ಇರುವಂತ ಕರೆ ಬೀಳೂರಾಗ ಜಾಗ ಹಿಡ್ಕೊಂಡು ಕೂತಾರೆ. ಹೌದು. ಆ ಯಾತ್ರಾ ಮಾಡ್ರಿ ಅಂದ್ರೆ ಈ ಶಿವರಾಮ್ ದಾದನ್ ದಿಂಡಿ ಒಳಗೆ ಹೆಂಗಿರ್ಬೇಕು ಗೊತ್ತಾಗೈತಿ ನಿಮ್ಗೆ ಅನುಭವ. ಸ್ವಂತ ಕೈಯಿಂದ ಟ್ರಕ್ಕಿನವರಿಗೆ 2-2 ಸಾವಿರ ರೊಕ್ಕ ತುಂಬಿ ಮಾಡೋದು ಯಾತ್ರಾ. ಇಲ್ಲಿ ಮಾನ್ಯ ಬುಕ್ಕ ಹಚ್ಚಿ ರೊಕ್ಕ ಬೇಡಾಕತ್ತಾಳ ನೋಡೇನ್ಯ. ಈ ದಿಂಡಿ ಒಳಗೆ ಈಚೆ ಕಡೆ ಸಾಲಿನಾಗಿದ್ದ ಈಚೆ ಕಡೆ ಒಂದು 100 ನೋಟ್ ಹಿಡ್ಕೋತಿಂದ್ರೆ ಈಚೆ ಕಡೆ ದಾಟಿ ಓಡಿ ಹೋಗ್ತಾನ. ಹೌದು, ಇರ್ಲಿ, ನಿಮ್ ನಿಮ್ ಕರ್ಮ, ನಿಮ್ ನಿಮ್ ಧರ್ಮ. ಏನು ಕಟ್ಕೊಂಡು ಹೋಗ್ತಿರೋ ಮನೆಗೆ ಹೋಗ್ರಿ, ಆದ್ರ ಕಿಮ್ಮತ್ತಿಂದ ಕಟ್ಕೋರಿ. ಕೆಟ್ಟ ಹೋಗುದು ಕಟ್ಕೊಂಡು ಏನ್ ಮಾಡೋರು? ಕಿಮ್ಮತ್ತಿಂದ ಕಟ್ಕೊಂಡು ಹೋದ್ರಿ ಅಂದ್ರೆ ಮನ್ಯಾನವ್ರು ಶಬಾಷ್ ಅಂತಾರ. ಅವ್ರ ಅಂತಾರೆ, ಜೋಳ ಚುಮರಿ ಕಟ್ಟಾಕ ಹೋಗಿದ್ದೆ 15 ದಿನ, ಇಲ್ಲಿ ಹೊಲ್ದಾಗ ಹಾಕಿದ್ದು. ಏನು ಭಾಗ್ಯವಾನರ ಪಟ್ಟ ತಗೊಂಡರಿ, ಭಾಗ್ಯವಾನರಾಗ್ಬೇಕು ನೀವು. ಅದಕ್ಕೆ ತುಕಾರಾಮ ಮಹಾರಾಜರು ಯಾರ್ಯಾರಿಗೂ ಭಾಗ್ಯವಾನರಂದಿಲ್ಲ. ಯಾರಿಗೆ ಭಾಗ್ಯವಾನರಂತಾರಂತಂದ್ರೆ ನೀವು ಹೆಂಗಾರ ಬರೀ, ಏನಾರ ಮಾಡ್ರಿ, 15 ದಿವಸ ಪರ್ಯಂತರವಾಗಿ ಶಿವರಾಮ ದಾದಾನ ದಿಂಡಿ ಒಳಗೆ ಪಾದಯಾತ್ರೆ ಮಾಡ್ತಾ ಇದ್ದೀರಲ್ಲ, ನೀವು ಭಗವಂತಗೆ ಶರಣ ಹೊಂಟರಿಲ್ಲ. ಯಪ್ಪ, ನನಗೆ ಯಾರ್ಯಾರು ಗತಿ ಇಲ್ಲ, ಶರಣ ಗೇಲೆ ಪಂಡರಿರಾಯ. ಪಂಡರಿರಾಯ ಯಾಕಂತಾರಂತಂದ್ರೆ ಪಂಡರಪುರದೊಳಗೆ ಇರುವಂತ ರಾಯ ಅಂದ್ರೆ ಮಾಲಕ. ಈ ಪಂಡರಪುರದೊಳಗೆ ಸಾಕ್ಷಾತ್ ವೈಕುಂಠವನ್ನ ಬಿಟ್ಟು ಪರಮಾತ್ಮ ಬಂದು ನೆಲೆಸ್ಯಾನ. ಅದಕ್ಕೆ ತುಕಾರಾಮ ಮಹಾರಾಜರಂತಾರ ಪಂಡರಿ ರಾಯ. ಯಾರಿಗೆ ಶರಣ ಹೋಗ್ರಿ? ಪಂಡರಿ ರಾಯಗ, ಪಂಡರಿನಾಥಗ. ಅಂತವನಿಗೆ ನೀವು ಶರಣ ಹೊಂಟರಿ. ಎಂಥವ್ರ ಕಡೆ ಹೊಂಟರಿ? ದೊಡ್ಡವ್ರ ಕಡೆ ಹೊಂಟದರಿ. ದೊಡ್ಡವ್ರ ಕಡೆ ಹೋದಾಗ ನಿಮಗೂ ಒಂದು ದೊಡ್ಡ ಸ್ಥಾನ ಬೇಕಿರ್ಲ. ಬರೀ ಇಲ್ಲಿಂದ ಅಲ್ಲಿ ಮಠ ಪಾಂಡುರಂಗ ಕೇಳಿದಂದ್ರೆ ಏನ್ ತಗೊಂಡ್ ಬಂದಾರಿ ನನಗಂದ್ರೆ, ಬಾಯಪ್ಪ ಖರ್ಚು ಮರಿ ತಂದವ್ರು ಅನ್ನೋರು. ಖರ್ಚು ಮರಿ ಉಂಡಿ. ಈ ಪಾಂಡುರಂಗ ಕೇಳ್ತಾನ ನಿಮ್ಮನ್ನ, ಏನ್ ತಂದರಿ ನನಗ? ಏನ್ ಕೊಡವರು? ಅದಕ್ಕೆ ಮಹಾರಾಜರು ಹೇಳ್ತಾರ, ಶರಣ ಹೋಗ್ರಿ. ಯಾರಿಗೆ? ಸಮರ್ಥನದಾನ. ನಾವು ಏನೇ ಮಾಡಿದ್ರು, ಅಪರಾಧ ಮಾಡಿದ್ರು ಕ್ಷಮಾ ಮಾಡುವಂತ ದಯಾಗುಣ ಅದಾನ ಪಾಂಡುರಂಗ. ಅದಕ್ಕೆ ಅಂತವಂಗೆ ಶರಣ ಹೋಗ್ರಿ ಅಂತಾರ. ಇಲ್ಲಿ ಭೈರವ ಅದಾನ, ಅವಂಗ ಶರಣ ಹೋದ್ರಿ ಅಂದ್ರೆ ತಪ್ಪು ಮಾಡಿ ಬಿಡಂಗಿಲ್ಲ ಅವ. ಆ ದೇವ್ರ ತಪ್ಪು ನಡೆಯಂಗಿಲ್ಲ. ಒಂದೊಂದು ದೇವ್ರ ಅದಾವ ಉಗ್ರ ಇರ್ತಾವ. ನಮ್ಮ ದೇವ್ರು ಬಹಳ ಉಗ್ರ ಐತಿತಾರ ಒಬ್ಬ. ಆ ಉಗ್ರ ದೇವ್ರಿಲ್ಲ ನಮ್ಮದ. ನೀವು ಏನೇ ತಪ್ಪು ಮಾಡಿ ಹೋದ್ರು ಕ್ಷಮಾ ಮಾಡವದಾನ. ಯಾಕಂದ್ರೆ ಸಂತರ ಸಾಲಿನೊಳಗದರಿ, ಶಿವರಾಮ ದಾದಾನ ದಿಂಡಿ ಒಳಗೆ ಹೋಗಿದರಿ. ಯಾಕಂತಂದ್ರೆ ಶಿವರಾಮ ದಾದಾನ ದಿಂಡಿ ಬಂದೈತತ್ತಿಟ್ಟು ವೈಭವ ನೋಡ್ರಿ. ಈ ದಿಂಡಿ ಬಿಟ್ಟು ಮುಂದೆ ಹೋದ್ರಿ ಅಂದ್ರೆ ನಿಮ್ಗೆ ಯಾರು ನೀರು ಕೊಡಂಗಿಲ್ಲ. ವಿಚಾರ ಮಾಡ್ರಿ. ಇದನ್ನ ಬಿಟ್ಟು ಹಿಂದಿಂದ ನಾಳೆ ಯಾರನ್ನ ಬಂದಿರಿ ಅಂದ್ರ ಯಾಕೆ ಬಂದ್ರೆ ಯವ್ವ ಅಂತಾರ ಅಂತಾರಲ್ರಿ. ಈ ವೈಭವ, ಈ ಆನಂದ ಯಾರಿಂದ ಅಂತಂದ್ರೆ ಶಿವರಾಮ್ ದಾದಾರು. ಅವರಿಗೆ ಊಟ ಸಿಕ್ಕಿಲ್ಲ, ನೀರು ಸಿಕ್ಕಿಲ್ಲ ನೋಡ್ರಿ. ತಮ್ಮ ಸ್ವಾಮಾನವನ್ನ ತಾವೇ ಹೊತ್ಕೊಂಡು ಬಂದು ಮಳೆ ಹತ್ತಂದ್ರೆ ಒಂದು ಗಿಡದ ಚಾಟಿಗೆ ನಿಂತು ಕೇಸಿಂದ ಹತ್ತಿ ಹಣ್ಣು ತಿಂದು ಪಂಡರಪುರ ವಾರಿ ಮಾಡಿ ಇಷ್ಟು ದೊಡ್ಡದು ಮಾಡ್ಯಾರ ಈ ಗಿಡ. ಆ ದಾದಾಗಳ ಕೃಪಾ ಆಶೀರ್ವಾದದಿಂದ ಈಗ ಹೆಜ್ಜೆ ಹೆಜ್ಜೆಗೆ ನಮಗೆ ನೋಡ್ರಿ, ಎಷ್ಟು ತಿಂದ್ರೂ ಸಮಾಧಾನ ಇಲ್ಲ. ಅವ್ರು ಎಷ್ಟು ತಿಂದ್ರಿಗೂ ಸಮಾಧಾನ ಐತ್ರಿ. ಎಷ್ಟು ತಿಂದ್ರೂ ಒಬ್ರಿಗಾರ ಸಮಾಧಾನ ಐತೆ? ಬರೇ ಮುಂದೆ ಹೋಗೋದ ಅವನಿಗೆ.
ಏನಾರ ಮಾಡೋದ್ರಿ ಮುಂದೆ ಹೋಗಿ ಏನು ಒಲಿ ಮುಂದಕ್ಕೆ ಹತ್ತಾವ್ರ, ಏನು ಕಟ್ಟಿಗೆ ತಿಕ್ಕೋದಕ್ಕೆ? ಆರಾಮ ಪಾಂಡುರಂಗನ ದಿಂಡಿ ಗೂಡ ರಾಮಕೃಷ್ಣರಿ ನಾಮಸ್ಮರಣೆ ಮಾಡ್ತಾ. ಅದನ್ನೇ ಎರಡನೇ ಚರಣದೊಳಗೆ ಮಹಾರಾಜರು ಹೇಳ್ತಾರೆ, ತರಲೆ ತರತಿ ಹಾ ಭರವಸ ನಾಮಧಾರಕಾಚ ಕಸ. ನೀವೇನೋ ಆಗಕ್ ಹೋಗ್ಬೇಡ್ರಿ, ನಾಮಧಾರಕರಾಗಿ. ನಾ ಪಂಡರಪುರ ನಾಮಧಾರಕ. ಮಹಾರಾಜರು ಹೇಳ್ತಾರೆ, ಅಮಿ ನಾಮಾಚೆ ಧಾರಕ, ಅಮಿ ನಾಮಾಚೆ ಧಾರಕ. ಅಮಿ ನಾಮಾಚೆ ಧಾರಕ.